ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಸ್ಯಾಂಡಲ್ವುಡ್ ಪೋಸ್ಟ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ninagagi ಧಾರಾವಾಹಿಯ ಕಥೆಯನ್ನು ತಿಳಿಸಿಕೊಡುತ್ತೇವೆ. ಹಾಗಾಗಿ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯವರೆಗೂ ವೀಕ್ಷಿಸಿ. colors kannada ವಾಹಿನಿಯಲ್ಲಿ ಹೊಸ ಧಾರಾವಾಹಿ ಆರಂಭವಾಗಲಿದೆ. ಇದೇ ತಿಂಗಳು ಅಂದರೆ ಮೇ ಇಪ್ಪತ್ತೇಳನೇ ತಾರೀಕಿನಿಂದ ರಾತ್ರಿ ಎಂಟು ಗಂಟೆಗೆ ಈ ಧಾರಾವಾಹಿ ಪ್ರಸಾರವಾಗಲಿದೆ ಎಂದು ಹೇಳಲಾಗಿದೆ. colors kannada ವಾಹಿನಿಯು ಜನರ ಮೆಚ್ಚುಗೆಯ ವಾಹಿನಿಯಾಗಿದ್ದು ಎಲ್ಲಾ ಧಾರಾವಾಹಿಗಳನ್ನು ಜನರು ನೋಡಲು ಇಷ್ಟಪಡುತ್ತಾರೆ. ಈಗ ಯಾವ ಮಟ್ಟಿಗೆ ಈ ಧಾರಾವಾಹಿಗೆ ಸಹಕಾರ ಸಿಗಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ಇನ್ನು ಹೊಸ ಧಾರಾವಾಹಿ ಬರುತ್ತಿದೆ ಎಂದರೆ ಯಾವ ಧಾರಾವಾಹಿ ಮುಗಿಯುತ್ತದೆ ಎಂಬ ಪ್ರಶ್ನೆ ಕೂಡ ಪ್ರೇಕ್ಷಕರಲ್ಲಿ ಉದ್ಭವವಾಗಿದೆ. ಇದು ಒಬ್ಬ ಮಹಾನಟಿಯ ಕಥೆಯಾಗಿದ್ದು ದಿವ್ಯಾ ಉರುಡುಗ ಇದರಲ್ಲಿ ಮುಖ್ಯ ಪಾತ್ರ ವಹಿಸಲಿದ್ದಾರೆ. ತುಂಬಾ ಜನಪ್ರಿಯ ನಾಯಕ ನಟಿ ಪಾತ್ರದಲ್ಲಿ ಇವರು ಮಿಂಚಲಿದ್ದಾರೆ. ಇನ್ನು ತಾಯಿ ಹೇಳಿದ ಪ್ರತಿಯೊಂದು ಮಾತನ್ನು ಕೇಳಿಕೊಂಡು ಅವರು ಹೇಳಿದಂತೆಯೇ ತನ್ನ ಜೀವನವನ್ನು ರೂಪಿಸಿಕೊಂಡಿದ್ದಾಳೆ ಎಂದು ಪ್ರೋಮೋದಲ್ಲಿ ಬಿಂಬಿಸಲಾಗಿದೆ. ಅವಳು ಚಿಕ್ಕವಳಿದ್ದಾಗಿನಿಂದಲೂ ಅಭಿನಯ ಮಾಡುತ್ತಾ ಬಂದಿರುತ್ತಾಳೆ ಎನ್ನುವುದು ಅರ್ಥವಾಗುತ್ತದೆ. ಇನ್ನು ಮುಂದಿನ ದಿನಗಳಲ್ಲೂ ಅವಳು ಅಭಿನಯಿಸುತ್ತಲೇ ಇರುತ್ತಾಳೆ. ಅಭಿನಯದಲ್ಲಿ ಮಾತ್ರವಲ್ಲದೆ ಅವಳು ನಿಜ ಜೀವನದಲ್ಲೂ ಅವಳ ಡೈರೆಕ್ಟರ್ ಹೇಳಿದಂತೆ ಕೇಳಿಕೊಂಡು ಇರಬೇಕಾದ ಪ್ರಸಂಗವಿದೆ. ಯಾಕೆಂದರೆ ಅವಳು ಅಮ್ಮನ ಪ್ರತಿಯೊಂದು ಮಾತನ್ನು ಚಾಚೂ ತಪ್ಪದೆ ಪಾಲಿಸುತ್ತಾ ಬಂದಿರುತ್ತಾಳೆ. ಜನರೊಡನೆ ಅವಳು ಬೆರೆತಾಗಲೂ ಸಹ ಅಮ್ಮ ಹೇಳಿದಂತೆಯೇ ಕೇಳಬೇಕು. ಇನ್ನು ಅವಳ ತಾಯಿ ಯಾರೊಂದಿಗೋ ಸಂಭಾಷಣೆ ಮಾಡುತ್ತಾ ಇರುತ್ತಾಳೆ. ಆ ಸಂದರ್ಭದಲ್ಲಿ ಅವಳ ಪಕ್ಕ ಕೂತ ಒಬ್ಬ ವ್ಯಕ್ತಿ, ಜೋಪಾನ, ನೀನು ಬೆಳೆಸಿದವಳು ಈಗ ತುಂಬಾ ದೊಡ್ಡವಳಾಗಿದ್ದಾಳೆ ಅನ್ನುವ ಅರ್ಥದಲ್ಲಿ ಮಾತನಾಡುತ್ತಾನೆ. ಆಗ ಅವಳು, ನನಗೆ ಗೊತ್ತು ಅವಳನ್ನು ಹೇಗೆ ನೋಡಿಕೊಳ್ಳಬೇಕು ಎಂದು ಹೇಳುತ್ತಾಳೆ. ಇನ್ನು ಇತ್ತ ಒಬ್ಬ ತಂದೆ ತನ್ನ ಮಗಳೊಂದಿಗೆ ಶೂಟಿಂಗ್ ಸೆಟ್ಟಿಗೆ ಬಂದಿರುತ್ತಾನೆ. ಶೂಟಿಂಗ್ ಸೆಟ್ಟಿನವರೊಟ್ಟಿಗೆ ಮಾತನಾಡಿ ತನಗೆ ಊಟದ ಕಾಂಟ್ರಾಕ್ಟ್ ಕೊಡಿ ಎಂದು ಕೇಳಲು ಬಂದಿರುತ್ತಾನೆ. ಆಗ ಅವನ ಮಗಳಿಗೆ ಇವಳು ಕಾಣಿಸುತ್ತಾಳೆ. ಅವರಿಬ್ಬರ ನಡುವೆ ಒಂದು ಕಣ್ಣ ನೋಟದಲ್ಲೇ ತುಂಬ ಪ್ರೀತಿ ಕಾಣಿಸುತ್ತದೆ. ಆ ಮಗು ತಾಯಿ ಇಲ್ಲದೆ ತನ್ನ ಅಪ್ಪನ ಜೊತೆ ಬೆಳೆದ ಹುಡುಗಿ ಆಗಿರುತ್ತಾಳೆ. ಅವಳಿಗೆ ಅಮ್ಮನ ಪ್ರೀತಿಯೂ ಅವಶ್ಯಕತೆ ಇರುತ್ತದೆ. ಅದನ್ನು ನೋಡಿದರೆ ಮುಂದೆ ಅವಳ ತಂದೆ ಹಾಗೂ ಈ ಆಕ್ಟರ್ ಮಧ್ಯ ಏನೋ ಒಂದು ಸಂಬಂಧ ಬೆಸೆಯುವ ರೀತಿ ತೋರುತ್ತಿದೆ. ಒಟ್ಟಿನಲ್ಲಿ ಈ ಕತೆ ಯಾವ ರೀತಿ ಸಾಗುತ್ತದೆ, ಹೇಗೆ ಆರಂಭವಾಗುತ್ತದೆ ಎಂಬುದೆಲ್ಲ ಕುತೂಹಲ ಇರುವ ಪ್ರೇಕ್ಷಕರಿಗೆ ಇದೇ ತಿಂಗಳು ಇಪ್ಪತ್ತೇಳರಂದು ಉತ್ತರ ದೊರಕಲಿದೆ. ಈ ಸೀರಿಯಲ್ನ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿಕೊಡಿ.
ಮರೆಯದಂತ ಪ್ರಣಯ ರಾಗ ಬಾಳಲ್ಲಿ ಹಾಡಿದಂತ ಸರಸಗಾತಿ ಹೇ ಗೆಳತಿ ನನ್ನೊಡತಿ. ಮನದ ಮೂಲೆ ಮೂಲೆಯಲ್ಲೂ ನಿಂದೇನೆ ಹೆಜ್ಜೆ ಗುರುತು ಹೇ ವಿಲಾಸಿ ನನ್ನರಸಿ ನನ್ನರಸಿ. ಕೊನೆಯ ಇರದ ಪ್ರೇಮ ರಾಶಿ ನನ್ನೆದೆಯ ಒಳಗೆ ಹಾಸಿದಂತ ಪ್ರೇಯಸಿ. ಬಳಸಿ ನಿನ್ನ ತೋಳಿನಲ್ಲಿ ನಿನ್ನ.